ಮಲ್ಕವ, ಅಳ್ಬಾರ್ದು, ಮಲ್ಕವ ಮಲ್ಕ ಪಾಪ.
ಅವಳ ಪಾಪ ಅದೆಲ್ಲ ತಂಗಿ ಪಾಪ ಸರಿ ಇಲ್ಲ ಅಲ್ವಾ? ಹೆಂಗ್ ಮಾಡ್ತು ನೋಡು ಇವತ್ತು. ತಾತ ಎಲ್ಲ ವಾಡಿತು ನನಗೆ, ಎಲ್ಲ ಬೋದ್ರು.
ಹ್ಞೂ ಕಪ್ಪ, ಸರಿ ಇಲ್ಲ ಅದು, ದರಿದ್ರ ಅದು. ನೋಡು ನಿನ್ಗೂ ಒಡಿಸ್ತು. ಹ್ಞೂ ಆಯಿತು, ಅಳ್ಬಾರ್ದು. ಯಾಕಪ್ಪ ನಾನಿಲ್ವಾ? ಅಳ್ಬಾರ್ದು ಅಳ್ಬಾರ್ದು.
ತಾತ ದಿನ ಚಾಕಿ ತಕೊಡೋದು, ಇವತ್ತು ತಕೊಡೋದಿಲ್ಲ ನಾನು ಅಂದ್ಬಿಟ್ಟು ಬೋದ್ಬಿಟ್ಟು ಅಂಟಾಯ್ತು. ಅಂಗಡಿ ಕರ್ಕ ಹೋಗಿಲ್ಲ ನನ್ನ.
ಆಯ್ತು ಕವ, ಅಳ್ಬಾರ್ದು ಅಳ್ಬಾರ್ದು. ಹ್ಞೂ ಅವ್ರು ಕರ್ಕೊ ಹೋಗ್ದಾರೇನವ, ನಾ ಕರ್ಕೊ ಹೋಗ್ತೀನಿ ಸುಮ್ಮನಿರು. ಹಾಂ, ನಿಮಗೆ ಊರಲ್ಲದಲ್ಲ ಅಜ್ಜಿ ತಾತ ಅವ್ರು ಎಷ್ಟು ತಕ್ಕೊಡ್ತಾರೆ, ದೊಡ್ಡ ದೊಡ್ಡ ಚಾಕಿ ತಕ್ಕೊಡಲ್ವಾ ಆ ತಾತ? ಹಾಂ, ಅಜ್ಜಿ ಎಲ್ಲ, ಹಾಂ ಅಜ್ಜಿ ಅದು ಏನೇನೋ ಮಾಡ್ಕಂದದೆ ನಿನಗೆ, ನಿಂಗೆ ಇಷ್ಟ ಅಂತ ಲೇಸು ಪಾಸು ಎಲ್ಲ ತಂದು ಮಡ್ಕದೆ ಕಣವ. ಹಾಂ, ಅವತ್ತು ಚಕ್ಲಿ ಮುರ್ಕು ಕೇಳಿದ್ಯಲ್ಲ, ಅದನ್ನು ಮಾಡ್ತಾ ಇದ್ದಂತೆ. ಹೋಗದ ನಾವು ಹೋಗ್ಬಿಟ್ಟು ಅದೆಲ್ಲ ತಿನ್ನದ ಸುಮ್ಮನಿರು. ಇವ್ರು ತಂದು ಕೊಡ್ಲಿಲ್ಲ ಅಂದ್ರೆ ಏನು ಈ ತಾತ ಇವ್ರ ಅಂಗಿ. ಹಾಂ, ನಾವು ಅಲ್ಲಿ ಹೋಗಿ ತಿನ್ನದ ಸುಮ್ಮನಿರು.
ಕಣಮ್ಮ, ನಾವಿಲ್ಲಿರೋದ್ ಬೇಡ ಅಮ್ಮ, ಒಟ್ಟಾಗದ. ಇಲ್ಲಿ ತಾತ ಸರಿ ಇಲ್ಲ, ಅಜ್ಜಿನೂ ಸರಿ ಇಲ್ಲ, ತರೋಜಿ ಮುದ್ಕಿ ಎಲ್ಲ ಬೈತಾರೆ ನಮ್ಗೆ. ಮುದ್ಕಿ ವಾಡಿಬೇಕು ಮುದ್ಕಿಗೆ ಅಮ್ಮ.
ಹ್ಞೂ ಹೊಡಿಯದ ಹಂಗೆ ನಗುತ್ತಾನೆ ಇರ್ಬೇಡ ಕಣವ, ಗಂಟ್ಲು ಒಣಗುತ್ತೆ, ಅಳ್ಬಾರ್ದು. ಮನಿಕೋ, ಒಂದು ಗಳಗ ಕಣ್ಣು ಮುಚ್ಕೊ ಮನಿಕವ ನೀನು.
ಮಗನೇ, ಜಸ್ಸು ಮಗನೇ, ಹಾಂ ಇದಕ್ಕವ ಅಳ್ತಿದ್ದೆ ನೀನು? ಹಾಂ ಬಾ, ಅಂಗಡಿಗೆ ಹೋಗದ. ಯಾಕವ ಅಳ್ಬೇಕು? ಅಳ್ಬೇಡ ಸುಮ್ಮನಿರೋ, ಅಳ್ಬಾರ್ದು ಅಳ್ಬಾರ್ದು. ನನ್ನ ಮಗ ಜಾಣ ಮಗ ಅಲ್ವಾ, ಅಳ್ಬಾರ್ದು. ಅಂಗಡಿಗೆ ಹೋಗದ ಬಾ, ನಿಂಗೆ ಏನು ಬೇಕೋ ಅದು ತಕೊಡ್ತೀನಿ ಬೋವ.
ಚಿಕ್ಕಪ್ಪ, ತಾತ ನಿನ್ನ ಅಂಗಡಿ ಕರ್ಕೊ ಹೋಗಲ್ಲ ಅಂತ ಬಿಟ್ಬಿಟ್ಟಾಯ್ತು. ಮುದ್ಕಿ ತರೋಜಿ ಎಲ್ಲ ಒಡದ್ರು ಬೋದ್ರು.
ಗೊತ್ತಾಯ್ತು ಗೊತ್ತಾಯ್ತು, ಹೇಳಿದ್ರು. ಅಳ್ಬೇಡ ಕಣ್ ಮಗನೇ, ಅಳ್ಬಾರ್ದು ಅಳ್ಬಾರ್ದು. ನೀನು ಹಂಗೆ ಮಾಡ್ಬೋದಾ ನೀನು? ಹಾಂ, ತಂಗಿ ಪಾಪ ಅಲ್ವವ ನೀನು? ತಂಗಿ ಪಾಪ ಅಲ್ವಾ ಅದು? ಹಂಗೆ ಜುಟ್ಟಿಟ್ಕೊ ಹೊಡಿಬೋದಾ ನೀನು? ಹಾಂ, ಹಂಗೆ ಹೊಡಿಬಾರ್ದು ಕಣವ ಇನ್ಮೇಲೆ. ಹಾಂ, ಅದಕ್ಕೆ ಅವ್ರ ಆಪತ್ಬಿಟ್ಟು ತಾತ ಕರ್ಕೋಗಿಲ್ಲ ನೀನು ಅಂಗಡಿಗೆ. ಹಾಂ, ಹಂಗೆ ಹೊಡಿಬಾರ್ದು ಇನ್ಮೇಲಿಂದ, ಆಯ್ತಾ? ಜಾಣ ಮರಿ ಅಲ್ವಾ ನೀನು? ಸುಮ್ಮನಿರು. ಹಾಂ, ಅಳ್ಬಾರ್ದು. ಕರ್ಕೋಯ್ತೀನಿ ನಡಿ, ಅಂಗಡಿಗೆ ಹೋಗೋದ ನಡಿ.
ಚಿಕ್ಕಪ್ಪ, ತಂಗಿ ಬಾಬಾ ವಾಡಿತು ನನ್ಗೆ, ಅದಕ್ಕೆ ನಾನು ಹೊಡೆದಿದ್ದು.
ಓಲಿ ಬಿಡು ಓಲಿ, ಅವಳು ತಂಗಿ ಅಲ್ವಾ, ನೀನು ಹಂಗೆಲ್ಲ ಹೊಡಿಯಕ್ಕೆ ಹೋಗ್ಬಾರ್ದು ನೀನು. ಹಾಂ, ಅವಳು ಹೊಡೆದ್ರು ಹೊಡೆಸ್ಕೋಬೇಕು ಕಣವ ನೀನು. ಹಾಂ, ನಿನ್ನ ತಂಗಿ ಅಲ್ವಾ ಅವಳು? ಹಾಂ, ಆಯಿತು, ಅಳ್ಬೇಡ, ಬಾಯಿ ಸತಿ ಅಂಗಡಿಗೆ ಹೋಗೋದ ಬಾ, ಅಳ್ಬಾರ್ದು. ಹಂಗೆ ನಗಳ್ಬೇಡ, ಬಾಯಿ ಸತಿ.
ಶುರು ಆಯ್ತು ಈ ಸತಿ ಒಂದು ಕರ್ಕೊಂಡೋಯ್ತಾನೆ ಈ ಸತಿ ನನ್ನ ಮಗನ ಅಂಗಡಿಗೆ. ನಾನು ಹೆಂಗೋ ಕರ್ಕೊಬಂದು ಸಮಾಧಾನ ಮಾಡಿ ಮನ್ಗಿಸಿದ್ರೆ ತಿರ್ಗಾ ಸ್ಟಾರ್ಟ್ ಮಾಡ್ತಾರೆ, ತಿರ್ಗಾ ಕಳಿಸ್ಬಿಡ್ತಾರೆ. ಅಂಗಡಿಗೆ ಕಳ್ಸೋದ, ಅಂಗಡಿಗೆ ಹೋಗಿ ಕರ್ಕೋಗ್ಬಿಟ್ಟು ಆಮೇಲೆ ಕರ್ಕೋಗೋದಿಲ್ಲ ಅಂತ ನನ್ನ ಮಗನ ಅಳಿಸ್ತಾರೆ ಮುದೆಗಳು. ಕರ್ಕೋಬೇಡ ಅಂತೀನಿ ಸುಮ್ಮನಿರು. ಯಾಕೆ ಕರ್ಕೋಬೇಕು ಇವನು ನನ್ನ ಮಗನ್ನ? ಇವಳ ಮಗಳಿಂದ ನನ್ನ ಮಗ ಅಳ್ತಾವನೆ.
ದೊಡ್ಡ ಚಾಕಿ ಕೊಡಿಸ್ತಿದೆ ಅಲ್ವಾ? ಜೆಮ್ಸ್ ಬೇಕು, ಆಮೇಲೆ ಲೇಸು ಇದೆಲ್ಲ ತಕೊಡ್ತಿದೆ ಅಂದ್ರೆ ಮಾತ್ರ ಬರ್ತೀನಿ.
ಹ್ಞೂ, ದೊಡ್ಡ ಚಾಕಿ ಎರಡು ಮೂರು ಜಮ್ಸು ಎಲ್ಲನೂ ತಕೊಟ್ಟನು. ಹಾಂ, ಬವ್ವ ಹೋಗದ.
ನಡಿ.
ಎಲ್ಲಿಗೆ ಹೋಗೋದು? ಬೇಡ ದೇವು, ಕರ್ಕೋಬೇಡ ನೀನು, ರೂಢಿ ಮಾಡಬೇಡ ಅವನಿಗೆ. ರೂಢಿ ಕಣ್ಕತಾನೆ ಅವನು. ಈಗ ನೀವು ಕರ್ಕೊ ಹೋಗೋದು, ಆಮೇಲೆ ಕರ್ಕೊ ಹೋಗಲ್ಲ ಅನ್ನೋದು ಇನ್ನೊಂದು ಸತಿಗೆ, ಆಮೇಲೆ ನನ್ನ ಮಗ ಅಳೋದು ಬಾಯ್ ಬಿಡೋದು, ಅದಕ್ಕೆ ಯಾತಿಕ್ ಬೇಕು? ಬೇಡ ಕಂಡ್ರು, ಸುಮ್ಮನೆ ಹೋಗು ನೀನು. ಈಗ ನೋಡು, ಈಗ ಅವ್ರ ತಾತ ಕರ್ಕೋನಿಲ್ವಾ, ಬಿಟ್ಬಿಟ್ಟೋದ್ರು. ಈಗ ಹತ್ಕ ಬಾಯ್ ಬಿಟ್ಕೊಂಡು ಹೊಸಿ ಕತೆ ಮಾಡಿದ್ನ ಪಾಪ. ಗಂಟ್ಲು ಒಣಿಕೊಳ ಮಟ್ಕ ಹತ್ತವನೆ. ನಾನು ಸಮಾಧಾನ ಮಾಡ್ಕೊಂಡ್ ಮನ್ಗ್ಸಿವ್ನಿ, ಈಗ ತಿರ್ಗಾ ಸ್ಟಾರ್ಟ್ ಮಾಡವನೆ. ಏನು ಬೇಡ, ಹೋಗು ನೀನು.
ಇಲ್ಲ ಕಣ್ ಸುಮ್ನಿರತ್ಕೆ, ಅದಕ್ಕೆ ಏನೋ ಒಂದು ತಪ್ಪು ಮಾಡ್ದಾಗ ಬೊಯ್ಯತ್ತಪ್ಪ, ಸುಮ್ನಿರಿ, ಏನೂ ಇಲ್ಲ, ಕರ್ಕೊಯ್ತೀನಿ.
ಬೇಡ ಕಂದೇವು, ಹೇಳ್ತಾ ಇಲ್ವಾ? ಈಗ ನೋಡು, ಈಗ ಹತ್ತಿ ಈಗ ಸಮಾಧಾನ ಮಾಡಿ ನೀ ಹತ್ತಿ ಹತ್ತಿ ಕರ್ದು ಕರ್ದು ಈಗ ಒಂದ್ಸತಿ ಕರ್ಕೋಗಿ ರೂಢಿ ಕಂಡಿಸ್ಬಿಟ್ಟು ಅವನಿಗೆ ಇನ್ನೊಂದ್ಸತಿ ಕರ್ಕೋನಿಲ್ಲ ಅಂದ್ರೆ ಬಾಯಿ ಬಿಡ್ತಾನೆ ಇವನು. ಸರಿ ಇಲ್ಲ ನನ್ನ ಮಗನುವೆ. ಸುಮ್ಮನೆ ಹೋಗು ನೀನು. ಏನು ಬೇಡ, ಇಲ್ಲೇ ಒಂದು ಚಾಕಿ ಕೊಟ್ಬಿಟ್ಟು ಸುಮ್ಮನೆ ಆಯ್ತು, ಸುಮ್ಮ ಮಾಡ್ತೀನಿ ನಾನು. ಇಲ್ಲೇ ಒಂದು ಚಾಕ್ಲೇಟ್ ಅದ ಕೊಡ್ತೀನಿ ಮನಿಕತ್ತಾನೆ, ಹೋಗು ಮನ್ಗಿಸ್ತೀನಿ ನಾನು. ಸುಮ್ಮನೆ ಯಾಕೆ ರೂಢಿ ಮಾಡಿ ಮಾಡಿ ಅವನ ಹಾಳು ಮಾಡರಿ.
ಅಬ್ಬ, ಸುಮ್ ಬಾಯಿ ಮುಚ್ಕೊಂಡಿರು ನೀನು. ದೊಡ್ಡ ಚಾಕಿ ತಕೊಡ್ತೀನಿ ಅಂತ ಅಲ್ವಾ ಚಿಕ್ಕಪ್ಪ? ನೀನೇನು ಬೇಡ ಬೇಡ ಅನ್ನೋದು. ನಾನು ಹೋಯ್ತೀನಿ ಅಂಗಡಿಗೆ, ಲೇಸು ಜೆಮ್ಸ್ ಎಲ್ಲ ಬತ್ತೆ. ನೀನಾದ್ರೆ ಬರೀ ಏನು ಕೊಡೋದಿಲ್ಲ, ಬರೀ ಚಾಕಿ ಕೊಡ್ತಿದ್ದೆ. ಹೋಗು ನೀನು.
ಹೇಳ್ತಾ ಇರೋದ ಅರ್ಥ ಮಾಡ್ಕೋಬೇಕು ಜಸ್ಸು ನೀನು. ಈಗ ತಾನೇ ಹೇಳ್ತಿದ್ದೆ, ಆಲೆ ನೋಡಿ ಹೆಂಗೆ ಇರ್ತಾನೆ ನನ್ನ ಮೇಲೆ. ಬಾಯಿ ಮುಚ್ಕ ಇಲ್ಲೇ ಇರು, ಇಲ್ಲೇ ಚಾಕ್ಲೇಟ್ ಜೇಮ್ಸಿ ಎಲ್ಲ ಕೊಡ್ತೀನಿ. ಹೇಳ್ತಾ ಇಲ್ವಾ ಅಜ್ಜಿ ತಂದು ಕೊಟ್ಟದೆ ಅಂತ? ಸುಮ್ ಕೂತ್ಕೋ.
ಇಲ್ಲ ಇಲ್ಲ, ನೀ ಏನು ಕೊಡೋದಿಲ್ಲ ಅಂತ ನಂಗೆ ಗೊತ್ತು. ನೀ ಬರೀ ಚಾಕಿ ಕೊಡ್ತಿದೆ. ನಾನು ಚಿಕ್ಕಪ್ಪನ ಜೊತೆ ಹೋಯ್ತೀನಿ, ಸುಮ್ ಬಾಯಿ ಮುಚ್ಕೊಂಡಿರು ನೀನು. ನಡಿ ಚಿಕ್ಕಪ್ಪ, ಹೋಗದ.
ಕರ್ಕೊಂಡೋಗಿದ್ದು ಬರ್ತೀನಿ ಸುಮ್ನಿರತ್ಕೆ, ತಲೆ ಕೆಡ್ಸ್ಕೊಬೇಡಿ ನೀವು.
ನೋಡ್ದೆ ಈ ನನ್ನ ಮಗನ್ನ? ಈ ನನ್ನ ಮಗನೇ ಸರಿ ಇದಿಲ್ವಲ್ಲ, ಹೆಂಗ್ ಓಡೈತೆ ಅದನ್ನ ಚಾಕ್ಲೇಟು ಅಂದ ತಕ್ಷಣ. ಇವ್ರನ್ನೆಲ್ಲ ಬಿಡಿಸ್ಬೇಕು. ಏನು ಅವ್ರ ಚಿಕ್ಕಪ್ಪಂಗೆ ಅಷ್ಟು ಕ್ಲೋಸ್ ಆಗಿ ಮಡ್ಗವನೆ. ನಾಯಿ ನನ್ನ ಮಗ ನನ್ನ ಮಾನ ಕಳಿತಾನೆ. ಅಷ್ಟು ಉಗಿಸ್ಕೊಂಡು ಉಪ್ಪಿನಕಾಯಿ ಹಾಕಿಸ್ಕೊ ತಿರ್ಗಾ ಅವ್ರು ಅವ್ರ ಹಿಂದೆ ಹೋಗವನೆ. ಎಲ್ಲೋದು ವಂಶದ ಬುದ್ಧಿ. ಥೂ, ಇವತ್ತು ಆ ದರಿದ್ರಕ್ಕೋಸ್ಕರ ಎಷ್ಟು ಕೆಲಸ ಆಯಿತು. ನನ್ನ ಮಗ ಮಾಡಬಾರದು ತಪ್ಪು ಮಾಡ್ಬಿಟ್ಟವನೆ ಅನ್ಕೊಂಡು ಏನು ಎಲ್ಲ ಅವನಿಗೆ ಉಗಿದ್ರು, ಅವಳ ಪರ ಹೋದ್ರು. ಬಿಡ್ಬೇಕಾ ಇವ್ರನ್ನ? ನಮ್ಮ ಅವ್ವಂಗೆ ಫೋನ್ ಮಾಡ್ತೀನಿ ತಡಿ. ಹಲೋ ಹಲೋ ಅವ್ವ, ನಾನು ಕಣವ ಕವನ. ಹಲೋ ಹೇಳು ಮಗ, ಕಾಪಿ ಆಯ್ತಾ? ಏನು ಮಾಡ್ತಿದ್ದೆ? ಅಯ್ಯೋ ಏನು ಕಾಪಿ ಏನೋ ಹೋಗವ. ಅಯ್ಯೋ ಇಲ್ಲೊಂದು ಹರಿಕತೆ ಯಾಕೆ ಮಡ್ಗದೆ. ಏನಾಯ್ತವ? ಏನು ಹರಿಕತೆ? ಅಲ್ಲ ಕಣವ, ಅವ್ರು ಇವ್ರ ತಾತನೂ ಇವ್ರ ಅಜ್ಜಿನೂ ಆ ದರಿದ್ರದ ಮಗಳನ್ನ ಕೂಣಿಸ್ಕೊ ಕೂತಿದ್ರು ಕಣವ. ಅವಳನ್ನ ಅದಕ್ಕೆ ಇವನಿಗೆ ನಮ್ಮ ಜಸ್ಸಿ ಯಾವಾಗಲೂ ಹೋಗ ಅವ್ರ ತಾತನ ತೊಡೆ ಮೇಲೆ ಕೂತ್ಕೊತಿದ್ನಲ್ಲ, ಇವನಿಗೆ ಕ್ಯಾಣತ್ತು ಹೋಗಿ ಕೂತೋದಲ್ಲ ಅದು ಅಂದ್ಬಿಟ್ಟು ಮಗ ಕಂಡಿದ್ದವ. ಮಗಿಗೆ ಏನವ ಗೊತ್ತದ್ದು ನನ್ನ ಮಗಿಗೆ? ಅದು ಹೋಗಿ ಪಾಪ ಒಂದು ಏನೋ ಒಂಚೂರು ಹಿಂಗೆ ಜುಟ್ಟು ಹಿಡಿದ್ಬಿಟ್ಟದೆ ಕಣವ, ಒಂದೇ ಎರಡು ಎರಡೆರಡು ಸೆಕೆಂಡು. ಅದಕ್ಕೆ ನನ್ನ ಮಗನಿಗೆ ಬೋದ್ರ ಬೈನಿಲ್ವ ಕಣವ, ಬೋದು ಇದಾಕಿ ಬೋದ್ ಮಡ್ಗಿ ಅಂಗಡಿ ಕರ್ಕೋಗು ತಾತ ಅಂದ್ರುವೆ ದಿನ ಕರ್ಕೊ ಹೋಯ್ತಿದ್ದವನು ಅವನು. ಕರ್ಕದೆ ಅವನಿಲ್ಲ ಕಣವ, ಅದು ಒದ್ದಾಡಿ ಬಿತ್ಕೊಂಡು ಒಸಿ ಅಳ್ನಿಲ್ಲ ಕಣವ. ಹತ್ತು ಹತ್ತು ಹತ್ತು. ಆಮೇಲೆ ನಾನು ಕರ್ಕೊಬಂದು ಬೊಪ್ಪ ನಾನು ಕೊಡಿಸ್ತೀನಿ ನಾನೇ ಕೊಡಿಸ್ತೀನಿ ಅಂದ್ರುವೆ ಏನು ಬಿತ್ಕ ಒದ್ದಾಡ್ತಾನೆ. ಆಮೇಲೆ ನಾನೇ ಬೊಪ್ಪ ನಾನೇ ಕೊಡಿಸ್ತೀನಿ, ಚಾಕೆ ಚಾಕಿ ಬೇಕು ತಾನೆ ನಿನಗೆ ಬೊವ್ವ ಅಂದ್ಬಿಟ್ಟು ಕರ್ಕೊಬಂದು ಒಪ್ಪ ಸಮಾಧಾನ ಮಾಡಿ ಮನಗಿಸ್ತಿ ಕಣವ.
ಅಲ್ಲ ಕಣಮಿ ಕವನ, ನನ್ನ ಮೊಮ್ಮಗಂಗ ಅದೇನು ಕಂಡಮಿ ಹಿಂಗೆಲ್ಲ ಮಾಡಿದ್ರು? ಈ ರಾಯದುರ್ಗದ ರಾಜೇಶ್ವರಿ ಮೊಮ್ಮಗ ಅಂದ್ರೆ ಹೆಂಗ್ ನೋಡ್ಕೋಬೇಕು ಅವರು? ಹೆಂಗ್ ಗತಿ ಇಲ್ದೇನೆ ನಿಂತಿದವ. ನನ್ನ ಮೊಮ್ಮಗಂಗೆ ಹಿಂಗೆ ಮಾಡೋರಲ್ಲ ಇರೋನೊಬ್ಬ ಮೊಮ್ಮಗನ್ಗೆ. ಆ ದರಿದ್ರದ ಮಗಳು ನೋಡಕಿಯೇ, ಆ ದರಿದ್ರದ ಮಗಳು ತೊಡೆ ಮೇಲೆ ಕುಣಿಸ್ಕೋಬೇಕಾಗಿತ್ತಾ? ನನ್ನ ಮಗನ್ಗಿರ್ನಿಲ್ವಾ? ನನ್ನ ಮೊಮ್ಮಗನ್ಗೆ ಕುಣಿಸ್ಕಂದ್ರೆ ಏನಾಗಿತ್ತು? ಅವ್ವ ಅವ್ವ ಅವ್ವ, ಕರ್ಕ ಬಂದ್ಬಿಡು ನೀನು. ನಾನು ಏನೋ ಚೆನ್ನಾಗಿ ನೋಡ್ಕೊತಾವ್ರೆ ತಾತ ಅಜ್ಜಿ ಅಂದ್ರೆ, ಈ ಪಾರ್ಟಿ ಮಾಡಿದಾರೆ ನನ್ನ ಮಗನ್ ಮೊಮ್ಮಗನ್ಗೆ. ನನ್ನ ಮೊಮ್ಮಗನ್ಗೆ ಏನಮ್ಮಿ ಕಮ್ಮಿ ಆಗಿತ್ತು ನನ್ನ ರಾಜ್ಕುಮಾರಂಗೆ? ಆ ದರಿದ್ರ ಲಕ್ಷ್ಮಿ ಬಂದ ತಕ್ಷಣ ಹಿಂಗೆ ಮಾಡವ್ರಲ್ಲ. ಅವಳೇನು ಹೆಚ್ಚಾಗಿದ್ಲ ನನ್ನ ಮೊಮ್ಮಗಂಗಿಂತ? ಅವಳು ಹೆಚ್ಚಾಗಿದ್ಲ ಅವ್ರಿಗೆ. ಅವ್ನು ಕುಣಿಸ್ಕೊಂಡು ನನ್ನ ಮೊಮ್ಮಗನ್ ಕುಣಿಸ್ಕೊಂಡಿಲ್ಲ ಅಂದ್ರೆ ದಿವಸ ಕುಣಿಸ್ಕೊತಿದ್ದ, ಇದನ್ನ ಮೂಸ ಕುಣಿಸ್ಕೊತಿದ್ದ ನಿಮ್ಮ ಮಾವ. ನಿಮ್ಮ ಮಾವಂಗ ಹಾಕ್ತೀನಿ ಸರಿಯಾಗಿ. ಏನ್ ಮಾಡ್ತಿದ್ದ ನಿಮಗೆ ಜಸ್ಸು? ಹತ್ತು ಹತ್ತು ಏನಾರ ಆಗ್ಬೇಕಂತಲ್ಲ, ಸರಿಯಾಗಿ ಮಾಡ್ತೀನಿ ನಾನೇನಿಲ್ಲ. ಕರ್ಕೊ ಹೋದ್ನವ್ರು ಚಿಕ್ಕಪ್ಪ. ಅಂಗಡಿ ಕರ್ಕೊಯ್ತೀನಿ ಅನ್ಬಿಟ್ಟು ಬೇಡ ಬೇಡ ಅಂದ್ರುವೆ. ಲೋಪರ್ ಮುಂಡೆ, ಅದಕ್ಕೆ ಕಮ್ಮಿ ಕಳಿಸ್ತೇ ನೀನು, ಅದಕ್ಕೆ ಕಳಿಸ್ತೇ ನೀನು ಅವನ್ನ. ನಿನಗೂ ಮಾನ ಮರ್ಯಾದಿಲ್ಲ ಕಂತಕ್ಕೋ. ಅವನ ಜೊತೆ ಯಾಕೆ ಕಳಿಸ್ಬೇಕು? ಅವನ ಮಗಳಿಂದನೇ ಈ ಕತೆ ಆಗದೆ. ನನ್ನ ಮೊಮ್ಮಗನ್ನ ಅವನ ಜೊತೆ ಯಾಕೆ ಕಳಿಸ್ಬೇಕು? ಅವನ ಅಂಗಡಿಲಿ ಏನು ತಕೊಡೋದು ಅವನು? ಅವ್ನ ಚಿಲ್ಲರೆ ತಕೊಡ್ತಾನೆ ಅಂತ ನೀನೇ ಕರ್ಕೋಗಿ ಬರ ಬರ ಕೊಡ್ಸುವೆ. ನನ್ನ ಮೊಮ್ಮಗಂಗೆ ಏನ್ ಬೇಕು ಅದ? ಕಾಸ ಬಿಸಾಕನಲ್ಲ, ನಿನ್ಗೆ ಎಷ್ಟು ಬೇಕು ಅಷ್ಟ. ನೀನ್ ಯಾಕೆ ಅವ್ರ ಜೊತೆ ಕಳಿಸ್ತೇ ನೀನು? ಇಷ್ಟೆಲ್ಲ ಕತೆ ಆದ್ಮೇಲೆ ನಿಂಗೆ ಮಾನ ಮರ್ಯಾದೆ ಇಲ್ವಾ ಲೋಪರು? ಓ, ನಾನೇನ್ ಬೇಕು ಬೇಕು ಅಂತ ಕಳ್ಸಿದ? ನಾನು ಬೇಡ ಅಂತಾನೆ ಅಂದಿ, ಕರ್ಕೋಬೇಡ ಅಂತ ಅಂದಿ. ಈ ನಿನ್ ಮೊಮ್ಮಗ್ನೆ ಏನು ಚಾಕ್ಲೇಟು ಲೇಸು ಅಂದ್ರೆ ನಿಂತು ಬಿಡ್ತಾನೆ. ನಾಯಿ ನಿಂತ್ಕೊಂಡಂಗೆ ನಾನೇನ್ ಮಾಡಿ? ಬೇಡ ಬೇಡ ಅಂದ್ರೆ ನಾನು ಹೋಯ್ತೀನಿ ಕಣಮ್ಮ. ನೀ ಬರೀ ಚಾಕ್ಲೇಟ್ ಕೊಡ್ತೆ, ನಮ್ಮ ಚಿಕ್ಕಪ್ಪ ಅಷ್ಟೊಂದು ಕೊಡ್ತಾನೆ, ಇಷ್ಟು ಕೊಡಿಸ್ತಾನೆ, ಅದ್ದ ಬಾಕ್ತಾನೆ ಇದ್ದ ಬಾಕ್ತಾನೆ ಅನ್ಕೊಂಡು ಏನು ಪುಕ್ಕೆತ್ಕೊ ಓಡೋದ್ನ ನಾನೇನ್ ಮಾಡಿ? ನೀನು ನಾನು ಕೊಡಿಸ್ತೀನಿ ಅನ್ಬೇಕಾಗಿತ್ತು ನೀನು. ನೀನು ಇಷ್ಟೆಲ್ಲ ಆದ್ಮೇಲೆ ನೀನು ಅಲ್ಲಿ ಇರಿಸ್ಬೇಡ ನನ್ನ ಮೊಮ್ಮಗನ್ನ. ಕರ್ಕ ಬರಗು. ನನ್ನ ರಾಜ್ಕುಮಾರನ್ನ ಹಿಂಗೆಲ್ಲ ಬೋದ್ ಹಿಂಗೆಲ್ಲ ಆಡೋರೆ ಅಂದ್ಮೇಲೆ ಅವ್ರು ಯಾವ ತಾತ ಅಜ್ಜಿಯ, ಯಾವ ಸೀಮೆ ತಾತ ಅಜ್ಜಿಯಮ್ಮಿ ಅವರು? ಏನಕ್ಕೆ ಅವರು ಲೋಪರ್ ನನ್ನ ಮಕ್ಕಳು ಅವ್ರು ಏನಕ್ಕೆ ಅಂತ ಕರ್ಕ ಬರಗು, ನಾನು ನೋಡ್ಕೊತೀನಿ. ನಾನು ಇಲ್ಲೇ ಇರ್ಸ್ಕೊಂಡು ಇಲ್ಲೇ ಸಾಕತ್ತೀನಿ. ನೀನು ಹೋಗಿ ಬಿದ್ದಿರು ನೀನು ಬೇಕಾರೆ. ನನ್ನ ಮೊಮ್ಮಗಂಗೆ ಇಷ್ಟೆಲ್ಲ ಮಾಡೋರೆ ಅಂದ್ಮೇಲೆ ಆ ದರಿದ್ರ ಲಕ್ಷ್ಮಿಗೋಸ್ಕರ, ಆ ಆ ದರಿದ್ರಕ್ಕೆ ಹಿಂಗೆ ಇದು ಮಾಡೋರೆ ಅಂದ್ಮೇಲೆ ಇನ್ನು ನನ್ನ ಮೊಮ್ಮಗಂಗೆ ನಾನು ಹೆಂಗೆ ಇಡಬೇಕು ನಾನು? ಕರ್ಕ ಬರಗು ನೀನು. ಹ್ಞೂ, ಕರ್ಕ ಬರೋದಂತ ನಾನು ಅನ್ಕೋತಾ ಇದ್ದೀನಿ. ಏನ್ ಮಾಡ್ಬೇಕು ಗೊತ್ತಿಲ್ಲ. ಈ ನನ್ನ ಮಗ ಬರ್ಬೇಕದಿಲ್ಲ, ಬರ್ಬೇಕಲ್ಲ. ತಿರ್ಗಾ ಸರಿ ಹೋಗ್ಬಿಟ್ರೆ ನಾ ಏನ್ ಮಾಡಿ? ಏನ್ ಸರಿ ಹೋದ್ರು ಬಿಟ್ರುವೆ ಒಂದ್ ದಿವಸ ಒಂದ್ 2 ದಿವಸ ನಾನು ನಮ್ಮ ಅವ್ವನ ಮನೆಗೆ ಹೋಗ್ಬೇಕು ಅಂದ್ಬಿಟ್ಟು ಬರೋಗು ನೀನು ಕರ್ದು ಬರಬರ್ನೆ. ಏನ್ ನೀನು ಜಾಸ್ತಿ ಮಾತಾಡ್ಕೋಬೇಡ. ಹ್ಞೂ ಸರಿ ಕಣವ, ನನಗೂ ಇಷ್ಟ ಆಯ್ತಾ ಇಲ್ಲವ. ಅವಳು ಬಂದ್ಮೇಲಿಂದವ ಭಾಳ ಚೇಂಜ್ ಆಗ್ಬಿಟ್ಟವ್ರೆ ಅವ. ನನ್ನಂತುವೇ ಲೆಕ್ಕಕ್ಕೆ ತಗೋತಾ ಇಲ್ಲ. ನನ್ನ ಗಂಡ ಇದನೋ, ನೀನ್ ಯಾಕೂ ತಲೆ ಕೆಡ್ಸ್ಕೊಳ್ಳೋದಿಲ್ಲ. ನಾ ಬಂದ್ಬಿಡ್ತೀನಿ ಕಣವ, ಒಂದು ದಿವಸ ಇದ್ದೋಯ್ತೀನಿ ಅಂದ್ಬಿಟ್ಟು ಹೇಳ್ಬಿಟ್ಟು. ಹ್ಞೂ, ಕರ್ದು ಬರೋಗು ನೀನು. ಹ್ಞೂ ಸರಿ ಕಣವ.